ಈ ದ್ವೇಷವನ್ನ ದ್ವೇಷದಿಂದ ಗೆಲ್ಲಿಕ್ಕೆ ಸಾಧ್ಯತೆ ಇಲ್ಲ, ಈ ದ್ವೇಷವನ್ನ ಪ್ರೀತಿಯಿಂದಲೇ ಗೆಲ್ಲಿಕ್ಕೆ ಮಾತ್ರ ಸಾಧ್ಯತೆ ಇದೆ. ಗ್ರೂಪ್ ಏನಿದೆ, ಕಳೆದ ಇಪ್ಪತ್ಮೂರು ದಿನದಿಂದ ಒಂದು ಸೌಹಾರ್ದ ಇಫ್ತಾರ್ ಕೂಟವನ್ನ ಇಲ್ಲಿ ಆಯೋಜನೆ ಮಾಡಿದೆ. ಈಗಾಗಲೇ ಇಮ್ತಿಯಾಜ್ರವರು ಅದನ್ನ ಅದರ ಉದ್ದೇಶವನ್ನ ಬಹಳ ಸ್ಪಷ್ಟವಾಗಿ ಹೇಳಿದರು. ಖಂಡಿತವಾಗ್ಲೂ ಕೂಡ ಇಲ್ಲಿ ಎರಡು ಉದ್ದೇಶ ನನಗೆ ಎದ್ದು ಕಾಣ್ತಾ ಇದೆ. ಒಂದು, ಉಪವಾಸವನ್ನ ಹಿಡಿಯುವಂತ ಸಂದರ್ಭದಲ್ಲಿ ಉಪವಾಸವನ್ನ ಬಿಡುವ ಸಂದರ್ಭ ಕೂಡ ಬಹಳ ಪ್ರಾಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಯಾರು ಕೂಡ ಆ ಸಂದ ಸಂದರ್ಭವನ್ನ ಮಿಸ್ ಮಾಡಬಾರ್ದು ಅಥವಾ ಅದೇ ಸಮಯಕ್ಕೆ ಬಿಡುವಂತ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಅದರ ಜೊತೆಗೆ ಬಹುಮುಖ್ಯವಾಗಿ ಈ ಇಫ್ತಾರ್ ಬಿಡಬೇಕು ಅನ್ನುವಂತ ಅಥವಾ ಉಪವಾಸವನ್ನ ಬಿಡಬೇಕು ಅನ್ನುವಂತ ತರಾತುರಿಯಲ್ಲಿ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಅವಘಡ ಆಗದಂತೆ ಇಲ್ಲೇ ಇಫ್ತಾರನ್ನ ಅಥವಾ ಉಪವಾಸವನ್ನ ಬಿಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಖಂಡಿತವಾಗ್ಲೂ ಇದು ಒಂದು ಉದ್ದೇಶ. ಆದ್ರೆ ಇನ್ನೊಂದು ಬಹಳ ಮುಖ್ಯವಾದ ಉದ್ದೇಶ ಅಂತ ಹೇಳಿದ್ರೆ, dakshinakannada ಜಿಲ್ಲೆ ನಮ್ಗೆಲ್ಲ ಗೊತ್ತಿರ್ಬೋದು. dakshinakannada ಜಿಲ್ಲೆಯಲ್ಲಿ ಎಲ್ಲಾ ಜಾತಿ ಎಲ್ಲಾ ಮತದ ಧರ್ಮದವರು ನಾವಿದ್ದೇವೆ. ಇಲ್ಲಿ ಬೇಕಿಗಿರುವಂತದ್ದು ಸೌಹಾರ್ದತೆ, ಸಾಮರಸ್ಯ. ಆ ಸೌಹಾರ್ದತೆ ಸಾಮರಸ್ಯವನ್ನ ಉಳಿಸ್ಬೇಕನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿತ ಮಾಡಿದ್ದಾರೆ. ಇಪ್ಪತ್ಮೂರು ದಿವಸ ಕೂಡ ಇಪ್ಪತ್ಮೂರು ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಬೇರೆ ಶೋಷಿತ ಸಮುದಾಯ ಆಗಿರ್ಬೋದು ಅಥವಾ ಬೇರೆ ಬೇರೆ ಜನಪರಗಳ ಕೆಲಸಗಳನ್ನು ಮಾಡುವಂತ ವಿಶೇಷ ಅತಿಥಿಗಳನ್ನ ಕರೆದು ಈ ಒಂದು ಪವಿತ್ರ ರಂಜಾನ್ ದಿನದಲ್ಲಿ ಒಳ್ಳೆಯ ಉದ್ದೇಶಗಳನ್ನ, ಮಾತುಗಳನ್ನ ಜನರಿಗೆ ಹೇಳಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಕುರಾನಲ್ಲಿ ಒಂದು ಮಾತಿದೆ, ಈ ಮಾನವನನ್ನ ಒಂದು ಮಾನವನನ್ನ ಉಳಿಸಿದ್ರೆ ಅದು ಇಡೀ ಮನುಕುಲವನ್ನ ಉಳಿಸಿದಂತೆ, ಅದೇ ಒಂದು ಮಾನವನನ್ನ ಕೊಂದ್ರೆ ಇಡೀ ಮನುಕುಲವನ್ನು ಕೊಂದಂತೆ. ಇಂತಹ ಸಂದರ್ಭದಲ್ಲಿ ನಾವು ಇಲ್ಲಿ dakshinakannada ಜಿಲ್ಲೆಯಲ್ಲಿ ಗಮನಿಸಿದ್ರು ಏನಿರ್ಬೋದಂತೆ, ದ್ವೇಷದ ಮಾತುಗಳು ಅಥವಾ ದ್ವೇಷ ಅನ್ನುವಂಥದ್ದು ಜಾಸ್ತಿ ಆಗ್ತದೆ. ಈ ದ್ವೇಷವನ್ನ ದ್ವೇಷದಿಂದ ಗೆಲ್ಲಿಕ್ಕೆ ಸಾಧ್ಯತೆ ಇಲ್ಲ, ಈ ದ್ವೇಷವನ್ನ ಪ್ರೀತಿಯಿಂದಲೇ ಗೆಲ್ಲಿಕ್ಕೆ ಮಾತ್ರ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳು ಪ್ರೀತಿಯನ್ನ ಹರಡುವ, ಪ್ರೀತಿಯನ್ನ ಪಸರಿಸುವಂತ ಕಾರ್ಯಕ್ರಮಗಳು ಜಾಸ್ತಿ ಆಗ್ಬೇಕು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಎಲ್ಲೆಡೆ ಪ್ರೀತಿಯ ಹರಡಬೇಕು, ಎಲ್ಲೆಡೆ ಸೌಹಾರ್ದತೆಯನ್ನ ಹರಡಬೇಕು ಅನ್ನುವಂತ ಉದ್ದೇಶ ಬಹಳ ಮಹತ್ತರವಾಗಿರುವಂತದ್ದು. ಹಾಗಾಗಿ ಈ ಆಲ್ಕೋಸ್ವ ಸಂಸ್ಥೆಯನ್ನು ಮಾಡ್ತಾ ಇದೆ ಈ ಒಂದು ಸೌಹಾರ್ದ ಇಫ್ತಾರ್ ಕೂಟ ಇಡೀ ಜಿಲ್ಲಾದ್ಯಂತ ಒಂದು ಪ್ರಶಂಸೆಗೆ ಪಾತ್ರ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಕಡೆಗಳಲ್ಲಿ ನಾವು ಇಫ್ತಾರನ್ನ ಕೂಟವನ್ನು ನಾವು ನೋಡಿದ್ದೇನೆ, ಅದು ವಿಜೃಂಭಣೆಯಿಂದ ಕೂಡಿರುತ್ತೆ. ಆದ್ರೆ ಇಲ್ಲಿ ಬಹಳ ಸರಳವಾಗಿ, ಅದು ಕಷ್ಟ ಬೇರೆ ಬೇರೆ ಕೆಲಸದಲ್ಲಿ ದುಡಿಯುವ ವರ್ಗದವರನ್ನ ಸೇರಿಸಿ ಬಹಳ ಸರಳವಾಗಿ ಇಫ್ತಾರನ್ನ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೀರಾ. ಖಂಡಿತವಾಗ್ಲೂ ಕೂಡ ಇಡೀ ಇಡೀ ಜಿಲ್ಲೆಗೆ ಈ ಒಂದು ಅಲ್ಕೋಸ್ವದ ಈ ಸೌಹಾರ್ದ ಇಫ್ತಾರ್ ಕೂಟ ಇದು ಮಾದರಿ ಆಗ್ಲಿದೆ. ಈ ರೀತಿಯ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಮಾಡಿ ಇಂತಹ ಸಂದರ್ಭಗಳನ್ನ ಈ ಪ್ರೀತಿಯನ್ನ ಅಥವಾ ಸೌಹಾರ್ದತೆಯನ್ನ ಹರಡುವಂತ ಕಾರ್ಯಕ್ರಮಗಳಾಗಿ ಮುಂದಕ್ಕೆ ಬೆಳೆದು ಬರಲಿ. ಅದೇ ರೀತಿ ನಜೀರ್ ಕುದ್ರೋಳಿ ಇರ್ಬೋದು ಮತ್ತೆ ಅವರ ಒಟ್ಟು ಸ್ನೇಹ ಬಳಗಕ್ಕೆ ಮತ್ತೊಮ್ಮೆ ನಾನು ಪ್ರೀತಿಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನಗೆ.
ಇದೊಂದು ಇಫ್ತಾರ್ ಕೂಟ ಬಹಳ ಅರ್ಥಪೂರ್ಣವಾದಂಥದ್ದು. ಒಂದನೆಯದಾಗಿ ಇಫ್ತಾರ್ ಕೂಟದಲ್ಲಿ ಯಾವುದೇ ಪ್ರತಿಷ್ಠೆ ಅಥವಾ ಹೆಸರಿಗಾಗಿ ಮಾಡುವಂಥದ್ದಲ್ಲ. ಇಲ್ಲಿ ಯಾರಿಗೆ ಅದರ ಅವಶ್ಯಕತೆ ಇದೆಯೋ ಇಲ್ಲಿಯ ಎಲ್ಲ ಕಾರ್ಮಿಕರಿಗೆ ಒಂದು ಅವಶ್ಯಕತೆ ಇರುವಂತಹ ಒಂದು ಇಫ್ತಾರ್ ಕೂಟ. ಅದೇ ರೀತಿ ಇದರ ಒಂದು ಅವರ ನಿಯತ್ತೆ ಏನಂತ ಹೇಳಿದ್ರೆ, ಈ ಒಂದು ಇಫ್ತಾರ್ ಕೂಟದ ಸಂದರ್ಭದಲ್ಲಿ ಮನೆಗೆ ಹೋಗುವ ಇನ್ನಿತರ ಯಾವುದೇ ಸಂದರ್ಭದಲ್ಲಿ ಕೂಡ ಅಪಘಾತದಿಂದ ಎಲ್ಲರೂ ರಕ್ಷಣೆ ಹೊಂದಬೇಕೆಂಬ ಒಂದು ನಿಯತ್ತಿನೊಂದಿಗೆ ಇದು ಮಾಡ್ತಾ ಇದ್ದಾರೆ. ಈ ಒಂದು ಕೂಟವನ್ನು ಆಯೋಜಿಸಿದ ನಮ್ಮ ನಜೀರ್ ಹಾಗೂ ಇಮ್ತಿಯಾಜ್ ಬಾಯ್ ಇವರ ನೇತೃತ್ವದ ತಂಡಕ್ಕೆ ಅಲ್ಲಾಹು ದೀರ್ಘಾಯುಸ್ಸು, ಆಫಿಯತ್, ಆರೋಗ್ಯ, ಇನ್ನಷ್ಟು ಸೇವೆಗೈಯಲು ಅಲ್ಲಾಹು ಅವರಿಗೆ ಅನುಗ್ರಹಿಸಲಿ ಎಂಬ ಮಾತಿನೊಂದಿಗೆ ವಿರಾಮ. ವಾಹಿರು ದವಾನ.